Hi hello ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಕ್ಯಾಶುವಲ್ ಆಗಿ ನನ್ನ ಡೇ ಹೇಗಿರುತ್ತೆ ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಸ್ಕಿನ್ ಕೇರ್ ಪ್ರೆಪ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೋತಿದ್ದೆ. ಸ್ವಲ್ಪ ಅರಿಶಿಣನ ಅದನ್ನ ಎಲ್ಲನೂ ಕೂಡ ಹಾಕ್ಕೊಂಡು ಪ್ರೆಪ್ ಮಾಡ್ಕೋತಿದ್ದೆ. ಕೈಗೆ ಹಾಕ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ಹೇಮಂತ್ ಅವ್ರು ಹೆಲ್ಪ್ ಮಾಡ್ತಾಯಿದ್ರು. ಯಾವುದೇ ಕಾರಣಕ್ಕೂ ಯಾವತ್ತೂ ಅಷ್ಟೇ ಅವರು ನಾನು ಏನೇ ಹೇಳಿದ್ರು ನನಗೋಸ್ಕರ ಮಾಡೋಂಥದ್ದನ್ನು ಅವ್ರು ಯಾವತ್ತೂ ಹೆಸಿಟೇಷನಿಂದ ಮಾಡಲ್ಲ, ಪ್ರೀತಿಯಿಂದನೇ ಮಾಡ್ತಾರೆ. ಮಾಡೋಕ್ಕಾಗಲ್ಲ ಅಂತಲೂ ಕೂಡ ಹೇಳಲ್ಲ. ಅವ್ರು ಕಾಲು ಒತ್ತುತ್ತಾರೆ ಮತ್ತು ನಾನು ಏನೇ ಹೇಳಿದ್ರು ಕೂಡ ನನಗೆ ಹೆಲ್ಪ್ ಮಾಡಿಕೊಡ್ತಾರೆ.
ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ Mamaearth ಅವರ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ ವೇರಿಯಂಟ್ ಬಂದು ನೀಮ್ ವೇರಿಯಂಟ್ ಆಗಿರುತ್ತೆ. ನನಗೆ ನೀಮ್ ಸ್ಮೆಲ್ ಅಂದ್ರೇ ಪರ್ಸ್ನಲಿ ತುಂಬ ಅಂದರೆ ತುಂಬ ಇಷ್ಟ. ಆ್ಯಂಡ್ ಸ್ಪೆಷಲಿ ಈ ಸೋಪ್ ಅಂತೂ ನಾನು ಯೂಸ್ ಮಾಡಿ ನೋಡಿದ್ಮೇಲೆ ನನಗೆ ರಿಸಲ್ಟ್ಸ್ ತುಂಬ ಚೆನ್ನಾಗಿ ಅನ್ನಿಸ್ತು. ನೀವು ಟ್ರೈ ಮಾಡ್ಬೋದು ಖಂಡಿತ. ಈ ಮಾಯ್ಶ್ಚರೈಸಿಂಗ್ ಸೋಪಲ್ಲಿ ಬಂದು ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ತನಕನೂ ಮಾಯ್ಶ್ಚರ್ ಕಂಡು ಬರುತ್ತೆ. ತುಂಬ ಮಾಯ್ಶ್ಚರ್ಡಾಗಿ ನಿಮ್ಮ ಸ್ಕಿನ್ನನ್ನು ಇಟ್ಕೊಳ್ಳುತ್ತೆ. ಡೀಪಾಗಿ ನಿಮ್ಮ ಸ್ಕಿನ್ನನ್ನು ಕ್ಲೆನ್ಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಪಿಂಪಲ್ಸ್ ಇದ್ದರೆ ನಿಮ್ಮ ಸ್ಕಿನ್ನನ್ನು ಪ್ಯೂರಿಫೈ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. Completely made safe and certified, dermatologically tested ಕೂಡ ಆಗಿರೋದ್ರಿಂದ ಡೈಲಿ ಬೇಸಿಸ್ ಮೇಲೆ ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಯಾವುದೇ ರೀತಿಯಾದಂತಹ ಭಯ ಬೇಡ. ಸ್ಪೆಷಲಿ Mamaearth ಅವ್ರದ್ದು ನನಗೆ ಪರ್ಸ್ನಲ್ ಆಗಿ ಇಷ್ಟ ಆಗುವಂಥದ್ದು ಏನು ಅಂತಂದರೆ, ಅವರು ಪ್ಲಾಸ್ಟಿಕ್ ಪಾಸಿಟಿವ್ ಆಗಿ ವರ್ಕ್ ಮಾಡ್ತಾರೆ. ಅದು ಅಲ್ಲದೆ ನಮ್ಮ ಇಂಡಿಯನ್ ಬ್ರ್ಯಾಂಡ್ ಆಗಿರೋದ್ರಿಂದ ನಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಇರಲೇಬೇಕು ಅಂತ ನನಗನ್ಸುತ್ತೆ. ನೀವು ಕೂಡ ಈ ಪ್ರಾಡಕ್ಟ್ನ ತೊಗೋಬೇಕು ಅಂತಂದರೆ ನಾನಿಲ್ಲಿ ಡಿಸ್ಪ್ಲೇ ಮಾಡ್ತಿರುವಂತಹ ಕೂಪನ್ ಕೋಡ್ನ ಬಳಸಿದ್ರೆ ನಿಮಗೆ Mamaearth ಅವರ ವೆಬ್ಸೈಟಲ್ಲಿ ನಿಮಗೆ ಟ್ವೆಂಟಿ ಪರ್ಸೆಂಟ್ ಇನ್ಸ್ಟೆಂಟಾಗಿ discount ಕೂಡ ಸಿಗುತ್ತೆ. ಅದು ಅಲ್ಲದೆ ನೀವು ಅಮೆಝಾನ್, ಫ್ಲಿಪ್ಕಾರ್ಟ್, ನೈಕಾ, ಪರ್ಪಲಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಅಲ್ಲೂ ಬೇಕಾದರೆ ತೊಗೋಬೋದು. ಅದು ಆಗಲ್ಲ ಅಂತಂದರೆ ನಿಮ್ಮ ಹತ್ರದಲ್ಲಿರುವಂಥ ಅಂಗಡಿದಲ್ಲೂ ಬೇಕಾದರೆ ಚೆಕ್ ಮಾಡ್ಬೋದು. ನಿಯರ್ ಬೈ ಸ್ಟೋರ್ಸಲ್ಲಿ ಕೂಡ ಅವೈಲಬಲ್ ಇರುತ್ತೆ. ಕಸ್ಟಮರ್ಸ್ ರಿವ್ಯೂನ ಕೇಳಿ Mamaearth ಅವರು ಅವರ ಚೇಂಜಸನ್ನು ಮಾಡ್ಕೋತಾರೆ ಆ್ಯಂಡ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನೇ ಅವರ ಮೇನ್ ಇಂಟೆನ್ಷನ್ ಆಗಿರುತ್ತೆ. ನೀವು ಕೂಡ ಪ್ರಾಡಕ್ಟ್ನ ತೊಗೋಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ.
ಜಗಳ ಆಡ್ತೀವಿ, ಇಲ್ಲ ಅಂತಲ್ಲ, ತುಂಬಾ ಜಗಳ ಆಡ್ತೀವಿ. ಹಾಗೆ ಬೇಗನೂ ಕೂಡ ಒಂದಾಗ್ತೀವಿ. ಅದು ನಮ್ಮದು ಪ್ಲಸ್ ಪಾಯಿಂಟು ಕೂಡ ಹೌದು, ಮೈನಸ್ ಪಾಯಿಂಟು ಕೂಡ ಹೌದು. ಕಿರ್ಚಿದ್ರೆ ಇಬ್ಬರು ಜೊತೆಲೇ ಕಿರ್ಚಿಬಿಡ್ತೀವಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪೂರಿ ಮಾಡೋಣ ಅಂತ ರೆಡಿ ಮಾಡ್ಕೋತಿದ್ದೆ.
ಬಂದೆ ಮನೆ. ಲೈಟ್ ಹಾಕು, ಇಲ್ಲ ಬಾಗಿಲು ತೆಗಿ, ಎರಡರಾಗ ಒಂದು ಮಾಡು.
ಸೂಪರ್ ಕಾಣಿಸ್ತು.
ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಪೂರಿ ಮಾಡಿಕೊಟ್ರೆ ಶುಕಿಗೆ ತಿಂತಾಳೆ. ಇವತ್ತು ಏನು ಮಾಡ್ತಾಳೋ ಗೊತ್ತಿಲ್ಲ. ನಾನು ಏನು ತಿಂತಾಳೆ ಅಂತ ಹೇಳ್ತೀನಿ ನೋಡ್ರಿ, ಅದನ್ನ ತಿನ್ನಲ್ಲ ಆಮೇಲೆ ಅವಳು. ಹೇಳೋಕ್ಕಾಗಲ್ಲ. ಪೂರಿ ಇಷ್ಟಾನೇ, ಬಟ್ ಆದರೆ ಇವತ್ತು ಮೂಡ್ ಹೆಂಗಿದೆ ಅಂತ ಗೊತ್ತಿಲ್ಲ, ನೋಡ್ಬೇಕು. ತುಂಬ ದಿವಸ ಆಗಿತ್ತು ಪೂರಿ ಮಾಡಿ.
ನಂಗೆ ಪೂರಿ ಅಂದರೆ ತುಂಬ ಇಷ್ಟನೂ ಹೌದು, ಬಟ್ ಆದರೆ ಬೇಗ ಬೋರ್ ಆಗಿಬಿಡತ್ತೆ. ಒಂದು ಎರಡು ಪೂರಿ ತಿಂದರೆ ಸಾಕು ಅನಿಸ್ಬಿಡತ್ತೆ. ನಿಮಗೆ ಪೂರಿ ಇಷ್ಟ ಇದ್ದರೆ ಕಾಮೆಂಟ್ ಮಾಡಿ.
ಇರು, ನಾನು ಓಪನ್ ಮಾಡೋಣ. ಒಂದು ಸ್ವಲ್ಪ ಪ್ರಾಡಕ್ಟ್ಸ್ ಆರ್ಡರ್ ಮಾಡಿದ್ದೆ ನೈಕಾದಲ್ಲಿ, ಬಂದಿದೆ, ಇನ್ನೂ ಬರೋದಿದೆ. ಜಾಸ್ತಿ ಆಲ್ಮೋಸ್ಟ್ ಒಂದು ಹತ್ತು ಸಾವಿರಕ್ಕೆ ಮಾಡಿದ್ದೀನಿ ನನಗೆ. ಹ್ಞೂ ತಾಳಿ ಅಷ್ಟೆ. ಇದೇನು ಖಾಲಿ ಪೇಪರ್ ಇದೆ.
ಅದ್ರೊಳಗೆ ಇಕ್ಬಿಡು.
ಆಯ್ತಪ್ಪ, ತಪ್ಪಾಯ್ತಪ್ಪ.
ನೋಡ್ಸು ವಿಡಿಯೋ ಕಾಲ್ ಚಿನ್ನಿ.
ಮನೆ ತೆಗಿಯಂಗಿಲ್ಲ ಮನೆ.
ಏ ತೆಗೆದು ಬಿಡ್ಲವಳು ಅಂತ ಎತ್ತಿಕು.
Waterproofs and holds makeup up to twenty four hours, locks moisture ಅಂತ ಈ ರೀತಿ ಡ್ರಾಪ್ ಮಾಡಿ, ಜಸ್ಟ್ ಒಂದು ಡ್ರಾಪ್ ಹಾಕೊಂಡ್ರೆ ಸಾಕು. ಬಟ್ ಆದರೆ ತುಂಬ ಬರುತ್ತೆ ಅಂದ್ಕೊಂಡಿದ್ರೆ ತುಂಬ ಬಂದಿಲ್ಲ. ಅಯ್ಯೋ, ಕಿತ್ತೆ ಹಾಕಿದ್ರೆ ನೀನು ನೋಡ್ಕೊಂಡು ಹ್ಞೂ ಕೊಡೋದು ಏನು ಹೇಳೋದು? ಏನಿದು? ಆಹಾ ಆ ಹಿಂಗೆ ಕಿತ್ತಾಕ್ತಾರ ಯಾರನ? ಹ್ಞೂ ಸರಿ ಬಿಡಿ. ಯಾವುದು? ಎಷ್ಟಾಯ್ತು ಬಿಲ್ಲಿದು? ಮೂರು ಸಾವಿರದ ಮುನ್ನೂರ ಐವತ್ತೈದು ರೂಪಾಯಿ.
ಎಷ್ಟು ಚಿನ್ನಿ?
ಮೂರು ಸಾವಿರ, ಮೂರು ಸಾವಿರ, ಮುನ್ನೂರು ಸಾವಿರ ಅಲ್ಲ. ಕೈ ಅದಕ್ಕೆ ಎತ್ಬಿಡು, ಕೈ ಅದಕ್ಕೆ ತಾನೇ ನೋವು. ಅಬ್ಬಬ್ಬಬ್ಬಬ್ಬಬ್ಬ. ಇರು, ಅವ್ನು ಬಿಸಾಕ್ತಾರೆ, ನಾನೇ ಕ್ಲೀನ್ ಮಾಡ್ಬೇಕು ತಾನೆ. ಇವಾಗ ಇನ್ನೊಂದು ಇನ್ನೊಂದು
ಇನ್ನೊಂದು ಬಟ್ಟೆ ನೋಡಿ ನಿಂಕ.
ಇಲ್ಲೋಡ್ ನಿಂಕೆ ಬಟ್ಟೆ ಇದು.
ನಿಂಕ ಬಟ್ಟೆ.
ಪಟ್ ಪಟ್ಟ ತಗೋ. ಮತ್ತು ಏಜಿಯಾದಲ್ಲಿ ಒಂದು ಸ್ವಲ್ಪ ಬಟ್ಟೆ ಆರ್ಡ್ರ್ ಮಾಡಿದ್ದೆ, ಬರ್ತಾ ಇದೆ ಒಂದೊಂದೇನೆ. ಒಂದೇ ಒಂದು ಟಿ ಶರ್ಟ್ ಬಂದಿದ್ದು. ನಾನು ಆಲ್ಮೋಸ್ಟ್ ಆರ್ಡ್ರ್ ಮಾಡಿ ಒಂದು ಎರಡು ವಾರ ಆಯ್ತೇನೋ, ಇವಾಗ ಬರ್ತಾ ಇದ್ದಾವೆ.
ನಿಂದೆ ನಿಂದೆ ಬಿಡು ಚಿನ್ನಿ.
ನಿಂದೇಕೋ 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 ನಂದೇಕೋ ನಿಂದೇಕೋ.
ಚೆನ್ನಾಯ್ತಾ? ಡೀಸೆಂಟ್ ಆಗೈತಲ್ಲ. ಇದಕ್ಕೆ ಒಂದು ಸ್ವಲ್ಪ ರಿಚ್ ಆಗಿರೋ ದುಪ್ಪಟ್ಟ ಕೊಟ್ಟಿದ್ದಾನೆ ಇದಕ್ಕೆ.
ನಂದಿದ್ದಲ್ಲ.
ಇದು ಆ್ಯಕ್ಚುಯಲ್ ಪ್ರೈಸ್ ಇದ್ರದ್ದು ನಿಂದೇರೆ ಇದೆಲ್ಲ
ನಿಂದೆ ಬಿಡು ಚಿನ್ನಿ. ನಿಂಗೆ ದೊಡ್ಡ ಹುಡುಗಿ ಆದ್ಮೇಲೆ ನಿಂಗೆ.
ಎರಡು ಸಾವಿರ ರೂಪಾಯಿ ಇದು ಟ್ಯಾಗ್ ಪ್ರೈಸು. ನಾನು ಇದನ್ನು ಅರೌಂಡ್ ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ಗೇನೋ ತೊಗೊಂಡೆ ಅನಿಸುತ್ತೆ. ಮೂರು ಪೀಸ್ ಟೋಟಲ್ ಆಗಿ ಇದು ಮೂರಕ್ಕೂ ನೀಟಾಗಿ ಹಿಡಿತೀಯ ನೀನು. ಹಿಂಗೆ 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 ಅದು ಇಂಟ್ರೆಸ್ಟೇ ಬರ್ತಾ ಇಲ್ಲ ನೀನು ಹಿಡಿತಾ ಇರೋದು ಮಾತಾಡೋಕ. ಈ ಬೆಟ್ಟನೆತ್ತು
ಹಾಂ, ಫಿಶ್ ತಂದಿದ್ದು.
ಇದೊಂದು ಸ್ವಲ್ಪ ಸಿಲ್ಕಿ ಮೆಟೀರಿಯಲ್, ಕಾಟನ್ ಮೆಟೀರಿಯಲ್ ಅಲ್ಲ, ಕಂಪ್ಲೀಟಾಗಿ ಕಾಟನ್ ಇಲ್ಲ ಇದು, ಆದರೆ ಫೀಲ್ ಕಾಟನ್ ಥರನೇ ಇದೆ, ಸ್ವಲ್ಪ ಸಿಲ್ಕಿ ಮೆಟೀರಿಯಲ್ ಇದು. ನೋಡೋಕ್ಕೆ ಶೈನ್ ಇದೆ ಇದರಲ್ಲಿ. ಒಂದು ಏನು ಮಾಡೋದು ನೋಡ್ರಿ, ನನ್ನ ಹತ್ರ ಸಾಕಾಗ್ಬಿಡುತ್ತೆ ನನಗೆ ಇವಳ ಹತ್ರ. ದುಪ್ಪಟ್ಟ ಮಾತ್ರ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇದು ಹಾಕ್ಕೊಂಡಾಗ ಸಖತ್ತಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ಸು, ಇದೊಂದು ಇದು ಒಂದೇ ಬಟ್ಟೆನೇ ನಾವು ಅಂಗಡೀಲಿ ತೊಗೊಂಡ್ರೆ ಟೂ ತೌಸಂಡ್ ರುಪೀಸ್ ಕೊಡಬೇಕು. ಯಾವ್ದು ಬೆಸ್ಟು? ಆನ್ಲೈನ್ ಬೆಸ್ಟಾ, ಆಫ್ಲೈನ್ ಬೆಸ್ಟಾ? ಆನ್ಲೈನಲ್ಲಿ ಏನು ಅಂತಂದರೆ ಸ್ವಲ್ಪ ಕಾಂಪ್ಲಿಕೇಶನ್ಸು ಹುಡುಕ್ಬೇಕು, ಮತ್ತು ಇನ್ನೊಂದು ನಮಗೆ ಜಾಸ್ತಿ ಆಪ್ಷನ್ಸ್ ಇರುತ್ತಲ್ಲ, ಸ್ವಲ್ಪ ಹುಡುಕ್ಬೇಕಾಗುತ್ತೆ. ಅದಾದಮೇಲೆ ಸೈಜಸ್ ಗೊತ್ತಾಗಲ್ಲ, ಅದೊಂದು ಪ್ರಾಬ್ಲಮ್. ಇದೊಂದು ಮ್ಯಾಕ್ಸಿ ತೊಗೊಂಡೆ, ಚೆನ್ನಾಗಿದೆ, ಸಿಂಪಲ್ ಆಗಿ. ಕ್ವಾಲಿಟಿ ಏನೋ ಸಖತ್ ಸಾಫ್ಟಾಗಿ ಸ್ಮೂತಾಗಿ. ನಂಗೆ ಈ ಥರ ಬಟ್ಟೆಗಳು ತುಂಬ ಇಷ್ಟ ಆಗುತ್ತೆ. ಸಾಫ್ಟ್ ಆ್ಯಂಡ್ ಸ್ಮೂತಾಗಿರಬೇಕು, ಕಂಫರ್ಟು ಕೂಡ ಇರಬೇಕು ನನಗೆ. ಅವಾಗ ನಂಗೆ ತುಂಬ ಇಷ್ಟ ಆಗುತ್ತೆ. ಈ ಚುಚ್ಚ ಪಚ್ಚ ಬಟ್ಟೆಗಳೆಲ್ಲ ನಾನು ಒಪ್ಪೋದೇ ಇಲ್ಲ. ಮತ್ತು ಒಂದು ಟೀ ಶರ್ಟು ಪರವಾಗಿಲ್ಲ, ಏಯ್ಟ್ ಏಯ್ಟ್ ನೈಂಟಿ ಫೈವ್ಗೆ ಒಂದು ಸೆಟ್ಟು ಮತ್ತು ಒಂದು ಮ್ಯಾಕ್ಸಿ ಮತ್ತು ಒಂದು ಟೀ ಶರ್ಟ್. ನಾನು ಸುಮ್ಮನೆ ಜಾಸ್ತಿ ಕ ಕಾಸೆಲ್ಲ ಖರ್ಚು ಮಾಡಲ್ಲ ನನ್ನ ಬಟ್ಟೆಗಳಿಗೆ. ನೋಡಿ ಕ್ವಾಲಿಟಿನೂ ಚೆನ್ನಾಗಿರಬೇಕು. ಇದೇನಾ ಈ ಥರ ಬಂದ್ಬಿಟ್ಟೈತೆ, ಚೆನ್ನಾಯ್ತಾ? ಹ್ಞೂ ಅಂದರೆ ಇದು ನೋಡೋಕೆ ಚೆನ್ನಾಗಿ ಕಾಣಿಸ್ತೈತಾ ನಿಂಕ?
ಹ್ಞೂ ಹ್ಞೂ ಚೆನ್ನಾಗಿಲ್ಲ.
ಹಂಗೆ ಆ ಹಾಂ ಹಾಂ ಮನೆಗೆ ಹಾಕೋಣಕ ಇದೇನು ಎಲ್ಲ ಹಾಕೊಂಡು ಹೋಗೋಕ್ಕಲ್ಲ, ಮನೆಗೆ ಹಾಕೊಳಕ್ಕಷ್ಟೇ.
ಹ್ಞೂ.
ನಾನೇ ದೊಡ್ಡದಿರಲಿ ಅಂತ ಎಕ್ಸೆಲ್ ಮಾಡಿದೆ, ದೊಡ್ಡದಾಗೇನೋ ಬಂದೈತೆ, ಚೆನ್ನಾಗೇ ಐತಲ್ಲ, ಏನು ಹಿಂಗಂದ್ಬಿಟ್ಟೆ ಬಟ್ಟೆ.
ಕೊಡು ಮನೆ, ಕ್ಲಿಪ್ ಕೊಡು, ಕ್ಲಿಪ್ ಕೊಡು ಮಗಳೇ. ಕಲರ್ ಕ್ಲಿಪ್ಪು ಸಿಟ್. ಇನ್ನೊಂದು ಕ್ಲಿಪ್ ಕೊಡು. ಇಲ್ಲ, ಇನ್ನೊಂದು ರೆಡ್ ಜಾಸ್ತಿ ಆಯ್ತಲ್ಲ.
ಸೆಂಟ್ರ ಬಂದು ಹಾಕಿ ಸಾಕು.
ಹಾಕ್ತೀನಿ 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 ಹಾಕ್ತೀನಿ.
ಹಾಕ್ಬೇಕನ್
ಇದು ಲೂಸ್ ಆಗೋಗೈತೆ, ಹಾಕ್ತೀನಿ
ಹಾಕ್ತಾರೆ ಇರು ಚಿನ್ನಿ, ಹಾಕ್ತಾಳೆ ಇರೇ.
ಹಾಕ್ತೀನಿ. ನೀನ್ ಕದಲ್ದ್ರೆ ಕೆಟ್ಟೋತೈತದು. ಹಾ ಕೊಡಿ. ಯಾವ ಕಲರ್ ಐಕ್ ನಿಂಗೆ? ಪಿಂಕ್ ಏಕಾ? ಓಕೆ, ಇನ್ನೊಂದು ಸಾಕು ಅನ್ಸುತ್ತೆ.
ಹ್ಮ್ ಸಾಕು ಬಿಡು.
ಸಾಕಲ್ಲ ಮನೆ?
ಹ್ಮ್
ಸಾಕು. ಈ ಕಡೆ ಕುಚ ಇವಾಗ ಇಲ್ಲ ಕಣ. ಅಮ್ಮ
ಹ್ಮ್
ಅಯ್ಯೋ ಮುದ್ದು ಕಂದ. ಇವಾಗ ಈ ಕಡೆ ಚಿನ್ನೆ ತಗೋ ಕ್ಲಿಪ್ಸ್. ಯಾವುದು ಇನ್ನೊಂದು ಹಾಕ್ಬೇಕಾ? ರೆಡ್ ಹಾಕೋಣ. ತಾಳಿ ತಾಳಿ ತಗೋ ಕೊಟ್ಟಿದ್ದ. ದೃಷ್ಟಿ ತೆಗಿಯಮ್ಮ, ದೃಷ್ಟಿ ತೆಕ್ಕೊಮ್ಮ ಚಿನ್ನಿ, ದೃಷ್ಟಿ ತೆಕ್ಕೋ. ಹ್ಞೂ ಯಾವ್ದಿದ?
ಇನ್ನು ಹೆಚ್ಚಿಗೆ ಬಿಡು.
ಇಂದ ಅಲ್ಲಿ ಇದು ವಾಸ್ಲಿನಿಂದ ತುಟಿಗ. ಹ್ಮ್ ಆಯ್ತಷ್ಟೆ. ಮಳೆ ಬಂದ್ಬಿಡ್ತು. ಅಯ್ಯೋ ಅಯ್ಯೋ ಅಯ್ಯೋ, ಛತ್ರಿ ಎತ್ಕೊಳ್ಳಂತೆ, ಛತ್ರಿ ಹಿಡ್ಕೊಂಡಳಂತೆ ಅವಳು. ನಡಿಯಮ್ಮ.
ಬಾ ಇಲ್ಲಿ.
ಸಂಜೆ ಸ್ವಲ್ಪ ತೊಂಡೆಕಾಯಿ ಕಿತ್ಕೊಬರೋಣ ಅಂತ ಹೇಳಿ ಹೋಗಿದ್ವಿ. ತೊಂಡೆಕಾಯಲ್ಲಿ ಅಂದರೆ ನಮ್ಮ ಮನೆ ಮುಂದೆನೇ ಅಜ್ಜಿ ಇದ್ರಂತೆ ಒಬ್ಬರು. ಯಾರು ಅಂತಂದರೆ ನಮ್ಮ ಮಾವ ಅವರ ಅಜ್ಜಿ, ಓಕೆನಾ. ಅವರು ಮೊನ್ನೆ ನಮ್ಮ ಮದುವೆ ಟೈಮಲ್ಲಿ, ಮದುವೆ ಮಂತಲ್ಲಿ ಅವರು ಸತ್ತೋಗಿದ್ದು, ತೀರ್ಕೊಂಡ್ರು ಅವರು. ಅವ್ರಿಗೆ ಆಲ್ಮೋಸ್ಟ್ ಹಂಡ್ರೆಡ್ ಕ್ರಾಸ್ ಆಗಿದ್ದೀರೋ, ಎಕ್ಸಾಕ್ಟಾಗಿ ಬರ್ತ್ ಗೊತ್ತಿಲ್ಲ ಅವ್ರದ್ದು.
ಸರಿನಾ? ಅವ್ರು ಉಣಿರೋ ಗಿಡ ಅಂತೆ ಅದು. ಸುಮಾರು ಅದಕ್ಕೊಂದು ಇಪ್ಪತ್ತು ಮೂವತ್ತು ವರ್ಷ ಆಗಿದೆಯೇನೋ ಆ ಗಿಡಕ್ಕೆ, ಇನ್ನೂ ಕೂಡ ಕಾಯಿ ಬಿಡ್ತಾನೇ ಇದೆ. ನಾವು ಅದನ್ನು ಯಾವಾಗಲೂ ನೆನೆಸ್ಕೋತಾ ಇರ್ತೀವಿ. ಇವತ್ತಿನ ಈ ವಿಡಿಯೋಗೆ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.